ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ರಾಯರ ಹೊಸ ವಿಡಿಯೋಗೆ ಮತ್ತೊಮ್ಮೆ welcome ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಇದೆ, ರಾಯರ ದ್ವಾದಶಿ ದಿನದ ಪೂಜೆ ಇದೆ, ಜೊತೆಗೆ ಗುರುಪುಷ್ಯ ಯೋಗ ಇದೆ. ಹಾಗಾಗಿ ತುಂಬ ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗಲಿಲ್ಲ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡಿ, ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ನಾನು ಫ್ರೆಶ್ ಅಪ್ ಆಗಿ ಬಂದು ಇವಾಗ ರಾಯರ ನೈವೇದ್ಯಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ, ಕಾಯಿ ತುರಿ, ಸಕ್ಕರೆಯನ್ನು ಹಾಕಿ ನೈವೇದ್ಯಕ್ಕೆ ರೆಡಿ ಮಾಡಿದ್ದೆ. ನಾನು ಫಸ್ಟು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿದೆ ಅಂತ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೀನಿ. ನಾನು ಇವಾಗ ರಾಯರ ಫೋಟೋವನ್ನೆಲ್ಲ ಒರೆಸಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀರು ಒರೆಸ್ತೀವಲ್ಲ, ಮಡಿ ಬಟ್ಟೆಯನ್ನು ಇಟ್ಕೊಂಡಿರ್ತೀವಿ, ನೀರಿಗೆ ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕಿ ರಾಯರ ಫೋಟೋವನ್ನು ಶುದ್ಧಿ ಮಾಡ್ಕೊಳ್ತೀನಿ. ನಂತರ ನಾನೇ ಕಟ್ಟಿರುವಂತಹ ತುಳಸಿ ಮಾಲೆಯನ್ನು ಹಾಕ್ತಾ ಇದ್ದೀನಿ, ತುಳಸಿ ಹಾರ. ರಾಯರಿಗೆ ತುಳಸಿಯನ್ನು ಏರಿಸಿದ್ದಾದಮೇಲೆ ಸ್ವಲ್ಪ ಹೂವಿತ್ತು, ನಮ್ಮ ಗಿಡದಲ್ಲೇ ಬಿಟ್ಟಿರುವಂತಹ ಹೂವಿತ್ತು, ಆ ಹೂವನ್ನು ಕಟ್ಟಿ ಹಾರ ಮಾಡಿದ್ದೆ. ಒಂದು ಪುಟ್ಟು ಹಾರ. ಹೊರಗಡೆಯಿಂದ ಹೂವೇನೂ ತರಿಸಿರಲಿಲ್ಲ, ಹೊರಗಡೆ ಹೋಗಿರಲಿಲ್ಲ. ಹಾಗಾಗಿ ಎಷ್ಟು ಹೂವಿದೆ ಅಷ್ಟೇ ಹೂವಲ್ಲಿ ತುಂಬಾ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ನಾವು ಎಷ್ಟು ಹೂವಿನ ಅಲಂಕಾರ ಮಾಡಿದ್ದೀವಿ ಅನ್ನೋದಕ್ಕಿಂತ ಮನಸ್ಸಿನಲ್ಲಿ ಎಷ್ಟು ಭಕ್ತಿ ಇರುತ್ತೆ ಅನ್ನೋದು ಕೂಡ ಮುಖ್ಯವಾಗತ್ತೆ. ಹಂಗಂತ ಹೂ ರಾಯರಿಗೆ ಹೂವು ಏರಿಸೋದೆಲ್ಲ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನನಗೂ ಕೂಡ ಇಷ್ಟ. ನಾನು ಹೂವು ತರಿಸಿದಾಗ ಅಲಂಕಾರ ಮಾಡಿ ರಾಯರನ್ನು ನೋಡಬೇಕು ಅನ್ನೋದು ನನ್ನ ಆಸೆನೂ ಕೂಡ. ಆದರೆ ನಾವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ಒಂದು ತುಳಸಿ ದಳ ಇಟ್ಟು ಕರೆದ್ರೂ ರಾಯರು ಖಂಡಿತವಾಗಿಯೂ ಬರ್ತಾರೆ ಅನ್ನೋದು ಎಲ್ಲರ ನಂಬಿಕೆನೂ ಕೂಡ. ಎಲ್ಲರೂ ರಾಯರನ್ನು ತಂದೆ ಅಂತ ನಂಬಿರ್ತಾರೆ, ರಾಯರೇ ಅಂತ ಕರೀತಾರೆ. ಅವರಿಗೆ ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಫಸ್ಟು ಮನೆ ದೇವರು ಗಣಪತಿ ಪೂಜೆ, ದೇವ್ರ ಮನೇಲೆಲ್ಲ ಪೂಜೆ ಆದಮೇಲೆ ರಾಯರ ಫೋಟೋ ನಾನು ಇಲ್ಲಿ ಒಂದನ್ನು ಹಾಲಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೊಂದು ದೇವ್ರ ಮನೇಲಿದೆ. ಅಂದರೆ ಒಂದು ಪುಟ್ಟು ಫೋಟೋ ಫಸ್ಟು ತೊಗೊಂಡು ಬಂದಿದ್ವಿ, ಪುಟಾಣಿ ಫೋಟೋ, ಅದನ್ನು ದೇವ್ರ ಮನೇಲಿ ಇಟ್ಟಿದ್ದೀನಿ. ನಂತರ ಮಂತ್ರಾಲಯಕ್ಕೆ ಹೋದಾಗ ಈ ಫೋಟೋನ ತೊಗೊಂಡು ಬಂದಿದ್ವಿ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಅಲ್ಲಿಂದ ತೊಗೊಂಡು ಬಂದು ಆ ಪೂಜೆ ಮಾಡಬೇಕು ಅನ್ನೋದು ನನ್ನ ಬಹುದಿನದ ಆಸೆ ಆಗಿತ್ತು. ಕೊನೆಗೂ ರಾಯರು ನಾವು ಫಸ್ಟ್ನೇ ಸಲ ಮಂತ್ರಾಲಯಕ್ಕೆ ಹೋದಾಗ ಆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಅಲ್ಲಿಂದ ಫೋಟೋ ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ. ನಿಮಗೆ ಅನಿಸ್ಬೋದು, ಹಂಗಂದರೆ ಮಂತ್ರಾಲಯದಿಂದ ಮಾತ್ರ ಫೋಟೋ ತೊಗೊಂಡು ಬರಬೇಕಾ, ಇಲ್ಲೆಲ್ಲೂ ಫೋಟೋ ತೊಗೊಂಡು ಬಂದು ಪೂಜೆ ಮಾಡಬಾರ್ದು ಹಾಗಾದರೆ ಅಂತ. ಖಂಡಿತವಾಗಿಯೂ ಎಲ್ಲಿ ಬೇಕಾದ್ರೂ ಪೂಜೆ ಮಾಡ್ಬೋದು ರಾಯರ ಫೋಟೋವನ್ನು ತೊಗೊಂಡು ಬಂದು. ಆದರೆ ನನಗೊಂದು ಆಸೆ ಇತ್ತು ಮಂತ್ರಾಲಯದಿಂದನೇ ತೊಗೊಂಡು ಬರಬೇಕು ಅಂತ. ನಾನು ಫಸ್ಟ್ ಫೋಟೋನ ಇಲ್ಲೇ ಪಕ್ಕದಲ್ಲಿ, ಅಂದರೆ ನಮ್ಮೂರಿಗೆ ಹತ್ರವಾಗುವಂತಹ ಅಂಗಡಿಯಿಂದನೇ ತೊಗೊಂಡು ಬಂದು ಪೂಜೆಯನ್ನು ಮಾಡಿದ್ದೆ. ಎರಡನೇ ಫೋಟೋ ತೊಗೊಂಡು ಬರಬೇಕಾದ್ರೆ ಮಂತ್ರಾಲಯದಿಂದ ತೊಗೊಂಡು ಬಂದಿದ್ದೆ. ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿ ಇವಾಗ ರಾಯರ ಮಂತ್ರವನ್ನು ಹೇಳ್ಕೊಂಡು, ಅವ್ರ ಮೂಲ ಮಂತ್ರ ಆಗಿರ್ಬೋದು, ಗಾಯತ್ರಿ ಮಂತ್ರ ಆಗಿರ್ಬೋದು ಹೇಳ್ಕೊಂಡು ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಾನು ಎಲ್ಲ ಕೆಲಸನೂ ಮುಗಿಸಿ ಕೊನೆಯದಾಗಿ ಪೂಜೆ ಮಾಡ್ತೀನಿ. ಯಾಕೆಂತಂದರೆ ನಂಗೆ ನೆಮ್ಮದಿಯಾಗಿ ಸಮಾಧಾನವಾಗಿ ಪೂಜೆ ಮಾಡಬೇಕು. ಅಂದರೆ ಕೆಲಸ ಏನೂ ಆಗದೆ ಪೂಜೆ ಮಾಡೋದಕ್ಕೋದ್ರೆ ಇನ್ನೂ ಪೂಜೆ ಆಗಿ ಕೆಲಸ ಆಗೇ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನನಗೆ ಮನಸ್ಸಿಗೆ ಎಷ್ಟೋ ತನಕ ಸಮಾಧಾನವಾಗಿ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ಅಷ್ಟು ಟೈಮ್ ತೊಗೊಂಡು ತುಂಬ ನಿಧಾನವಾಗಿ ಪೂಜೆ ಮಾಡ್ತೀನಿ.
ಎಡಿಟಿಂಗ್ ಮಾಡಬೇಕಾದ್ರೆ ತುಂಬ ಫಾಸ್ಟಾಗಿ ಎಡಿಟಿಂಗ್ ಮಾಡಿರ್ತೀನಿ, ಹಾಗಾಗಿ ಬೇಗ ಪೂಜೆ ಮುಗ್ದಂಗೆ ಅನಿಸುತ್ತೆ. ಆದರೆ ಆ ರೀತಿ ಆಗಿರೋದಿಲ್ಲ. ನಾನು ವಾರಗಳಲ್ಲಿ ಪೂಜೆ ಮಾಡ್ತೀನಿ ಅಂತಂದರೆ ಮನೆ ಕ್ಲೀನ್ ಮಾಡಿ ನಾನು ಪೂಜೆ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಟೈಮ್ ತೊಗೊಂಡಿರ್ತೀನಿ. ಡೈಲಿ ಕ್ಲೀನ್ ಮಾಡಿದ್ರೂ ಕೂಡ, ಡೈಲಿ ಪೂಜೆ ಮಾಡಿದ್ರೂ ಕೂಡ, ವಿಶೇಷ ದಿನಗಳಲ್ಲಿ, ಹಬ್ಬಗಳಲ್ಲಿ, ವಾರಗಳಲ್ಲಿ ತುಂಬ ಟೈಮನ್ನು ತೊಗೊಂಡು ಪೂಜೆಯನ್ನು ಮಾಡ್ತೀನಿ. ಪೂಜೆ ಪಾತ್ರೆನೆಲ್ಲ ತೊಳ್ಕೊಂಡು ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ನಂತರ ರಾಯರಿಗೆ ಅಥವಾ ಯಾವುದೇ ದೇವರಿಗೆ ಹೂವನ್ನು ಏರಿಸೋದಕ್ಕಿಂತ ಮುಂಚೆ ಹೂವಿಗೆಲ್ಲ ಒಂದು ಸಲ ಮಡಿ ನೀರನ್ನು ಹಾಕ್ಕೊಂಡು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಹೂವಿನ ಅಲಂಕಾರ ಎಲ್ಲ ಮಾಡಿ ಪೂಜೆಯನ್ನು ಮಾಡಿಕೊಂಡೆ. ನಂತರ ನಾವು ಮಾಡುವಂತಹ ನೈವೇದ್ಯ ಏನು ಮಾಡಿರ್ತೀವಿ ಅದನ್ನು ನೈವೇದ್ಯಕ್ಕಿಟ್ಟು ರಾಯರ ಹತ್ರ ನಿಮ್ಗೆ ಏನು ಬೇಕೋ ಅದನ್ನು ಕೇಳ್ಕೊಳ್ಳೋದು. ಹಾಗೆ ನಾನು ಇವತ್ತಿನ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಳ್ತೀನಿ. ಇದು ಸರಿನೋ ತಪ್ಪೋ ಗೊತ್ತಿಲ್ಲ, ನಾನು ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ವಾದ ಮಾಡ್ತಾ ಇಲ್ಲ. ಹಾಗೆ ಸ್ಕ್ರೀನ್ ಮೇಲೆ ಆ ಮೆಸೇಜನ್ನು ಕೂಡ ಹಾಕ್ತೀನಿ. ನನಗೆ ಬೆಳಗ್ಗೆ ಒಂದು ಮೆಸೇಜ್ ಬಂದಿತ್ತು, ಅವ್ರ ಹೆಸರು ಹಾಕೋದು ಬೇಡ ಅಂತ ಅಂದ್ಕೊಳ್ತೀನಿ, ಅವರಿಗೆ ಮೋಸ್ಟ್ಲಿ ಏನಾದರೂ ಪ್ರಾಬ್ಲಮ್ ಆಗಬಹುದು ಅಂತ. ರಾಯರು is my guru, my strength, my happiness, everything ಅಂತ ರಾಯರ ಬಗ್ಗೆ ಒಂದು ಒಂದಿಷ್ಟುದ್ದ ಬರೆದಿದ್ರು. ನಂಗೆ ಅದು ನೋಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ನಾನಿಲ್ಲಿ ಯಾವುದೇ ಜಾತಿ ಧರ್ಮನ ಮಧ್ಯದಲ್ಲಿ ತರ್ತಾ ಇಲ್ಲ. ಅವರು ಬೇರೆ ಧರ್ಮದವರು, ಅವರು ನಗ್ತಾರಂತೆ ಅವ್ರ ರಿಲೇಟಿವ್ಸ್ ಎಲ್ಲ, ಹಿಂದೂ ಧರ್ಮದ ದೇವರನ್ನು ಪೂಜೆ ಮಾಡ್ತಾಳೆ, ಇವಳಿಗೆ ಮದುವೆ ಆಗೋಕ್ಕೆ ಗಂಡು ಸಿಗುತ್ತಾ ಅಂತ. ಅದರಲ್ಲಿ ಏನು ತಪ್ಪು ಅಂತ ನನಗೆ ಗೊತ್ತಿಲ್ಲ. ಅವ್ರು ಇಷ್ಟಪಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಪೂಜೆ ಮಾಡಿಸ್ಕೊಳ್ಳುವಂತಹ ರಾಯರಿಗೂ ಏನೂ ಸಮಸ್ಯೆ ಇಲ್ಲ, ಪೂಜೆ ಮಾಡೋರಿಗೂ ಏನೂ ಸಮಸ್ಯೆ ಇಲ್ಲ. ಮನೇಲಿ ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ, ಅವ್ರ ಅಪ್ಪ ಅಮ್ಮ ಕೂಡ ಒಪ್ಕೊಂಡಿದ್ದಾರಂತೆ ಪೂಜೆ ಮಾಡೋದಕ್ಕೆ. ಅವರು ತುಂಬ ಆಸೆಯಿಂದ ಪೂಜೆ ಮಾಡ್ತಾರೆ. ಇವತ್ತು ಕೂಡ ನಾಲ್ಕು ಗಂಟೆಗೆ ಎದ್ದು ಪೂಜೆ ಮಾಡಿದ್ದಾರೆ. ಆದರೆ ಬೇರೆಯವರಿಗೇ ಅದು ನೋಡಿದ್ರೆ ಸಮಸ್ಯೆ ಆಗ್ತಾಯಿದೆ. ಅಂದರೆ ಅವ್ರನ್ನ ಆಡ್ಕೊಳ್ಳೋದು, ಕಿಂಡಲ್ ಮಾಡೋದು, ಆ ಥರ ಮಾಡ್ತಾರೆ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ, ಅವ್ರಿಗೆ ಯಾವ ಖುಷಿ, ಯಾವ ವಿಚಾರದಲ್ಲಿ ಖುಷಿ ಸಿಗುತ್ತೆ ಪೂಜೆ ಮಾಡಿದರೆ ಅವ್ರು ಆ ಥರ ಪೂಜೆ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ, ಯಾರಿಗೂ ಏನು ತೊಂದರೆ ಕೊಡ್ತಾ ಇಲ್ಲ ಅಲ್ವಾ. ನಾವು ಯಾರಿಗಾದ್ರೂ ಎಲ್ಪ್ ಮಾಡಬೇಕಂತಂದರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಅವ್ರನ್ನ ಟಾಂಟ್ ಮಾಡದೆ, ಅವ್ರಿಗೆ ಯಾವುದೇ ಚುಚ್ಚು ಮಾತಾಡದೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟರೆ ಅದು ದೊಡ್ಡ ಉಪಕಾರ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಮಾತಲ್ಲಿ ಏನಾದ್ರೂ ತಪ್ಪಿದರೆ ಸಾರಿ. ನಾನು ಇದ್ರ ಬಗ್ಗೆ ಜಾಸ್ತಿ ಏನೂ ಮಾತಾಡೋದಿಲ್ಲ. ನಿಮಗೆ ಸರಿ ಅನಿಸಿದರೆ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವತ್ತು ಮಠಕ್ಕೆ ಹೋಗಬೇಕು ಅಂತ ಇತ್ತು, ಕೆಲವು ಕಾರಣಗಳಿಂದ ಹೋಗೋದಕ್ಕಾಗಲಿಲ್ಲ. ಆದರೆ ಮನೇಲೇ ತುಂಬಾ ಚೆನ್ನಾಗಿ ಪೂಜೆ ಆಯಿತು. ಹಾಗೆ ಕಮೆಂಟ್ಸಲ್ಲಿ ಕೂಡ ಹಾಕ್ತಾಯಿದ್ದೀರಾ, ನೀವು ಪೂಜೆ ಮಾಡೋದನ್ನು ನೋಡಿ ನಾನು ಕೂಡ ರಾಯರನ್ನು ಪೂಜೆ ಮಾಡ್ತಾಯಿದ್ದೀನಿ, ನನಗೂ ಕೂಡ ಪ್ರಸಾದ ಸಿಕ್ತು, ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ ಅಂತ. ಆ ಕಮೆಂಟ್ಸನ್ನು ನೋಡಿದ್ರೇ ಖುಷಿ ಆಗುತ್ತೆ. ರಾಯರನ್ನು ಇವರೇ ಪೂಜೆ ಮಾಡಬೇಕು ಅವರೇ ಪೂಜೆ ಮಾಡಬೇಕಂತ ಏನಿಲ್ಲ, ಅವ್ರನ್ನ ಜಗದ್ಗುರು ಅಂತ ಕರೀತಾರೆ. ಯಾರೆಲ್ಲ ರಾಯರ ಮೇಲೆ ನಂಬಿಕೆ ಇರುತ್ತೆ, ಯಾರಿಗೆಲ್ಲ ಇಷ್ಟ ಇರುತ್ತೆ ಅವರು ರಾಯರನ್ನು ಪೂಜೆ ಮಾಡಬಹುದು.
ನನಗೂ ಕೂಡ ರಾಯರನ್ನು ಪೂಜೆ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಅಂದರೆ ನಾನು ಫೋಟೋ ತರೋದಕ್ಕಿಂತ ಮುಂಚೆ ನನಗೂ ಕೂಡ ಹೇಳಿದರು, ಅವ್ರನ್ನ ಪೂಜೆ ಮಾಡಬಾರ್ದು, ಮನೇಲಿ ಅವ್ರ ಫೋಟೋ ಇಟ್ಕೊಳ್ಬಾರ್ದು, ನಾವು ಪೂಜೆ ಮಾಡೋದಲ್ಲ ಅಂತ. ಆದರೂ ಕೂಡ ನಾನು ಪೂಜೆ ಮಾಡಲೇಬೇಕು ಅಂತ ತೊಗೊಂಡು ಬಂದೆ. ಅವರಿಂದ ಯಾವುದೇ ರೀತಿಯಾಗಿ ತೊಂದರೆ ಆಗಿಲ್ಲ, ಇನ್ನೂ ಒಳ್ಳೆಯದಾಗ್ತಾನೆ ಇರುತ್ತೆ. ಒಳ್ಳೆಯದಾಗೋದು ಸ್ವಲ್ಪ ನಿಧಾನವಾಗಿ ಆಗಬಹುದು, ಆದರೆ ಖಂಡಿತವಾಗಿಯೂ ಒಳ್ಳೆಯದಾಗೇ ಆಗುತ್ತೆ. ಅದರಲ್ಲಿ ಡೌಟೇ ಬೇಡ, ಝೀರೋ ಪರ್ಸೆಂಟ್ ಕೂಡ ಸಮಸ್ಯೆ ಆಗೋದಿಲ್ಲ. ಆದರೆ ಅವರ ಕೆಲವು ಆಚರಣೆಗಳಿದೆ, ಅದನ್ನು ತಪ್ಪದೆ ಪಾಲಿಸ್ಬೇಕಷ್ಟೇ. ಅಂದರೆ ನನ್ನ ಪ್ರಕಾರ ಹೇಳೋದಾದರೆ ಫೋಟೋ ತೊಗೊಂಡು ಬರೋದು ತುಂಬಾ ಸುಲಭ, ಆದರೆ ಅದರ ಆಚರಣೆ ಏನಿದೆ, ಪದ್ಧತಿ ಏನಿದೆ ಅದನ್ನು ಆಚರಣೆ ಮಾಡಬೇಕಲ್ವ. ಇವಾಗ ಅವ್ರದ್ದು ಏಕಾದಶಿ ಬರುತ್ತೆ, ಏಕಾದಶಿ ದಿನ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಗುರುವಾರ ವಾರ ಮಾಡಬೇಕಾಗತ್ತೆ, ರಾಯರದು ಗುರುವಾರ ಆಗಿರೋದ್ರಿಂದ. ಹಾಗೆ ಪ್ರತಿದಿನ ಯಾವ ರೀತಿಯಾಗಿ ಮನೆ ದೇವ್ರಿಗೆ ಪೂಜೆ ಮಾಡ್ತೀವಿ ಅದೇ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡೋದು. ಕೆಲವ್ರಿಗೆ ಅನ್ನಿಸ್ಬೋದು ಫೋಟೋ ತೊಗೊಂಡು ಬಂದಮೇಲೆ ಸ್ವಲ್ಪ ಸಮಸ್ಯೆ ಕಾಣ್ತಾ ಇದೆ ಅಂತ. ಅಂದರೆ ವೆಜ್ ಅವ್ರಿಗೆ ಏನೂ ಸಮಸ್ಯೆ ಇರೋದಿಲ್ಲ, ನಾನ್ ವೆಜ್ ಇದ್ದವರು ಆ ಏಕಾದಶಿ ದಿನ ಗೊತ್ತಿಲ್ಲದೆ, ಅಂದರೆ ರಾಯರನ್ನು ನಂಬಿ ಪೂಜೆ ಮಾಡ್ತಾ ಇರ್ತೀವಿ, ಗುರುವಾರ ಮಾಡ್ತಾ ಇರ್ತೀವಿ ಅಂತ ಅಂದಮೇಲೆ ನಾವು ಯಾವ ರೀತಿಯಾಗಿ ಗುರುವಾರ ನಾನ್ ವೆಜ್ಜನ್ನು ತಿನ್ನೋದಿಲ್ಲ, ಅಂದರೆ ನಾನ್ ವೆಜ್ ತಿನ್ನೋರು ಯಾವ ರೀತಿಯಾಗಿ ತಿನ್ನೋದಿಲ್ಲ, ಅದೇ ರೀತಿಯಾಗಿ ಏಕಾದಶಿ ದಿನವೂ ಕೂಡ ನಾನ್ ವೆಜ್ಜನ್ನು ತಿನ್ನಬಾರ್ದು, ಮನೇಲಿ ಇಡಬಾರ್ದು, ಹಾಗೆ ಹೊರ್ಗಡೆನೂ ಹೋಗಿ ತಿಂದು ಮನೆಗೆ ಬರಬಾರ್ದು. ಈ ರೀತಿ ಮಾಡೋದ್ರಿಂದನೂ ಕೂಡ ಸಮಸ್ಯೆ ಕಾಣುತ್ತೆ. ಗುರುವಾರ ಯಾವ ರೀತಿಯಾಗಿ ಕಟ್ಟುನಿಟ್ಟಾಗಿ ಪೂಜೆಯನ್ನು ಮಾಡ್ತೀರಾ ಅದೇ ರೀತಿಯಾಗಿ ಏಕಾದಶಿ ದಿನವೂ ಕೂಡ ನೀವು ಪೂಜೆಯನ್ನು ಮಾಡಿದರೆ ನಾನ್ ವೆಜ್ ಮಾಡೋರ ಮನೇಲೂ ಕೂಡ ರಾಯರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ಬೋದು. ಆದರೆ ಕೆಲವು ತಪ್ಪುಗಳನ್ನು ಮಾಡಬಾರ್ದು ಅಷ್ಟೇ. ಆಡಂಬರವಾಗೇ ಪೂಜೆ ಮಾಡಬೇಕಂತೇನಿಲ್ಲ, ಶ್ರದ್ಧೆ ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ಒಂದು ಹೂವು ಒಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿ ಸಾಕು, ಖಂಡಿತವಾಗಿಯೂ ರಾಯರು ಒಳ್ಳೇದು ಮಾಡ್ತಾರೆ. ನೀವೇ ಮುಂದೆ ಕಮೆಂಟ್ಸಲ್ಲಿ ತಿಳಿಸ್ತೀರಾ ನಂಗೆ ರಾಯರಿಂದ ಒಳ್ಳೇದಾಗಿದೆ ಅಂತ. ನನಗೆ ಆ ಥರ ಕಮೆಂಟ್ಸ್ ತುಂಬ ಬಂದಿದೆ. ಏಳು ವಾರದ ವ್ರತ ಆಗಿರ್ಬೋದು, ಸಂಕಲ್ಪ ಸೇವೆಗಳಾಗಿರ್ಬೋದು, ಶುರು ಮಾಡಿದ ಇಷ್ಟೇ ದಿನಕ್ಕೆ ನನಗೆ ಒಳ್ಳೇದಾಗಿದೆ, ನನಗೆ ಫಲ ಸಿಕ್ಕಿದೆ ಅಂತ ತುಂಬ ಜನ ಕಮೆಂಟ್ಸಲ್ಲಿ ಹೇಳಿದ್ದೀರಾ. ನೀವು ಕೂಡ ಗಮನಿಸಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ರಾಯರ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಲು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ರಾಯರ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.